Shivamogga ದಲ್ಲಿ ಕಳೆದ 35 ವರ್ಷದಿಂದ ನಟನಂ ಬಾಲಿನಾಟ್ಯ ಕೇಂದ್ರವನ್ನು ನಡೆಸುತ್ತಾ ಸಾವಿರಾರು ವಿದ್ಯಾರ್ಥಿಗಳಿಗೆ ಭರತನಾಟ್ಯ ವಿದ್ಯಾದಾನ ಮಾಡಿರುವ ವಿದ್ವಾನ್ ಎಸ್. ಕೇಶವಕುಮಾರ್ ಅವರಿಗೆ ಪಶ್ಚಿಮ ಬಂಗಾಳ ಕೋಲ್ಕತ್ತಾದ ಹಿಂದೂಸ್ತಾನ್ ಆರ್ಟ್ಸ್ ಅಂಡ್ ಮ್ಯೂಸಿಕ್ ಸೊಸೈಟಿಯವರು ಗೌರವ ಡಾಕ್ಟರೇಟ್ ಪದವಿ ನೀಡಿ ಸನ್ಮಾನಿಸಿದ್ದಾರೆ. ದುಬೈನಲ್ಲಿರುವ ಚಿಲ್ಡ್ರನ್ಸ್ ಸಿಟಿ ಆಲ್ ಆಜಿಯಲಿಜ್ ರಂಗಮಂದಿರದಲ್ಲಿ ನಡೆದ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಈ ಗೌರವವನ್ನ ಪ್ರದಾನ ಮಾಡಲಾಯಿತು.
ಪ್ರಾರಂಭ
ಬಾಂಗ್ಲಾದೇಶದ ಕಾನ್ಸುಲೇಟ್ ಜನರಲ್ ಅಶಿಲ್ ಕುಮಾರ್ ಸರ್ಕಾರ, consulate general of India Bijendra Singh, consulate general of Dubai Tidu Mamu ಸೇರಿದಂತೆ ಹಲವರು ಭಾಗವಹಿಸಿದ್ರು. Shivamogga ದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಿದ್ವಾನ್ ಕೇಶವಕುಮಾರ್ ಅವರು ಈ ವಿಷಯವನ್ನು ತಿಳಿಸಿ, ಕಳೆದ 35 ವರ್ಷದಿಂದ ನಟನಂ ಬಾಲಿನಾಟ್ಯ ಕೇಂದ್ರವು ನಡೆದು ಬಂದ ದಾರಿಯನ್ನು ವಿವರಿಸಿದರು.
ಮಾಡಿಕೊಂಡು ಇವತ್ತು 35ನೇ ವರ್ಷದ ಒಂದು ಯಶಸ್ವಿಯಾಗಿ ಮುನ್ನಡೆಸ್ತಾ ಇರ್ತಕ್ಕಂಥ ಒಂದು ಕೇಂದ್ರವನ್ನು ಸ್ಥಾಪನೆ ಮಾಡಿಕೊಂಡು ನಾನು ಮಕ್ಕಳಿಗೆ ಭರತನಾಟ್ಯ ಹಾಗೂ ಜಾನಪದ ನೃತ್ಯ, ನೃತ್ಯ ರೂಪಕ ಇವನ್ನೆಲ್ಲನೂ ಟ್ರೈನಿಂಗ್ ಕೊಡ್ತಾ 35ನೇ ವರ್ಷದಲ್ಲಿ ನಾವು ಮುನ್ನುಗ್ತಾ ಇದ್ದೀವಿ. ಇದಕ್ಕೆಲ್ಲ ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಮೊದಲನೇದಾಗಿ ನೀವು ಹೇಳಬೇಕು ಅಂದರೆ ಅವತ್ತಿಂದ ಇವತ್ತಿನವರೆಗೂ ಕೂಡ ನಿಮ್ಮ ಮಾರ್ಗದರ್ಶನ. ಯಾಕೆಂದರೆ ಎಷ್ಟೋ ಜನ ಇಲ್ಲಿ ನನ್ನನ್ನು ಡ್ಯಾನ್ಸ್ ಟೀಚರಾಗಿ ಸ್ಟಾರ್ಟ್ ಮಾಡಿದಾಗಿಂದ ನೋಡಿರ್ತಕ್ಕಂಥವ್ರು ಭಾಳ ಜನ ಇದ್ದಾರೆ. ಅದರಲ್ಲಿ ನಮ್ಮ ಗಜೇಂದ್ರ ಸ್ವಾಮಿಯವರು ಕೂಡ ಒಬ್ಬರು. ಯಾಕೆಂದರೆ ಅವ್ರಿಗಿಂತ ಹಳಬರು ನೋಡಿದ್ದು ನೆನಪಿಲ್ಲ. ಅವರಾದಮೇಲೆ ನಮ್ಮ ಹಾಲಸ್ವಾಮಿಯವರು ಮತ್ತು ನಮ್ಮ ವಿಜಯ ಕರ್ನಾಟಕನ ಅವರು ಹೀಗೆ ಬಹಳಷ್ಟು ಜನ ನೋಡಿದ್ದಾರೆ. ನಾನು ಡ್ಯಾನ್ಸರ್ಸ್ ಕಲಿತಕ್ಕಂಥ ಸಂದರ್ಭದಿಂದ, ಡ್ಯಾನ್ಸರೇ ಆಗಿಲ್ಲದೆ ಇರ್ತಕ್ಕಂಥ ಕಾಲದಿಂದ ಒಬ್ಬರೇ ಒಬ್ಬರು ನೋಡಿದ್ದಾರೆ. ಅವ್ರು ಯಾರಪ್ಪ ಅಂದರೆ ಮಂಜುನಾಥ್ರವರು, ಕ್ರಾಂತಿ ದೀಪದ ಮಂಜುನಾಥ್. ನಾವು ಅವರು ಚಡ್ಡಿ ದೋಸ್ತರು. ಯಾಕೆಂದರೆ ಅವರಿನ್ನೂ ಡ್ಯಾನ್ಸ್, ನಾನು ಡ್ಯಾನ್ಸ್ ಬಂದಿರಲಿಲ್ಲ, ಅವರಿನ್ನ ಪತ್ರಿಕಾ ಮಾಧ್ಯಮಕ್ಕೆ ಬಂದಿರಲಿಲ್ಲ. ಅವಾಗಿಂದ ನಾವು ಚಿಕ್ಕ ವಯಸ್ಸಿಂದ ಸ್ನೇಹಿತರು. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ ಅವಾಗಿಂದ ಕೂಡ ನೋಡಿರ್ತಕ್ಕಂಥವ್ರು ನನ್ನನ್ನು ಇದ್ದಾರೆ ಅಂತೇಳಿ. ಈ ಸಂದರ್ಭ ನಾನು ಯಾಕೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಅವತ್ತಿಂದ ಕೂಡ ನನಗೆ ಏನೋ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ಕೊಂಡು ಬರುವಾಗಲೂ ಕೂಡ ನಮಗೆ ಚಂದ್ರಕಾಂತ್ ಸರ್ ಅವರು ಹಾಗೂ ಗಜೇಂದ್ರ ಇವರು ನಮ್ಮ ನಾವಿಕ ರಂಗಸ್ವಾಮಿ ಸರ್ ಅವರು ಅವರೆಲ್ಲ ನಮ್ಗೆ ಕರೆದು ಇನ್ನೂ ಈ ಥರ ಮಾಡಬೇಕು, ಆ ಥರ ಮಾಡಬೇಕು, ಯಾಕೆ ನಮ್ಗೆ ಗೊತ್ತಿರಲಿಲ್ಲ ಒಂದು ಕಾರ್ಯಕ್ರಮ ಮಾಡೋಕೆ ಅಷ್ಟೆಲ್ಲ ಕಷ್ಟ ಇದೆ, ಈ ರೀತಿ ಮಾಡಬೇಕು ಅಂತ ಕುಮಾರಸ್ವಾಮಿ ಅವರು ದಯವಿಟ್ಟು ಬರಬೇಕು. ಯಾಕೆಂದರೆ ಅವರೆಲ್ಲರ ಸಹಕಾರವನ್ನು ನಾವು ಮೊದಲು ನೆನೆಸಬೇಕಾಗ್ತದೆ. ನಾವು ಏನೇ ಒಂದು ಕಾರ್ಯಕ್ರಮವನ್ನು ಮಾಡಿದಾಗ ಜನಗಳಿಗೆ ಮುಟ್ತಕ್ಕಂಥದ್ದು ಬಹಳ ಮುಖ್ಯ. ಅಂಥ ನಿಟ್ಟಿನಲ್ಲಿ ನಮಗೆ ಪತ್ರಕರ್ತರ